ಸ್ನೇಹಿತರೆ, ನೀವೇನ್ ರೆಸಲ್ಯೂಷನ್ ತಗೊಳ್ತೀರಾ, ಆ ಒಂದು ರೆಸಲ್ಯೂಷನ್ಗೆ ಸೊ ನಾನು 100% ಅಡಿಕ್ಟ್ ಆಗ್ಬಿಡ್ಬೇಕು. ಎಸ್, ಈ ಒಂದು ವರ್ಷದಲ್ಲಿ 2025 ಏನ್ ಬರ್ತಾ ಇದೆ, ನಾನು ಈ ಒಂದು ವರ್ಷದಲ್ಲಿ 365 ಡೇಸ್ ಏನಿದೆ, ಈ 365 ದಿನದಲ್ಲಿ ನಾನು ಈ ರೀತಿಯ ಒಂದು ಕೆಲಸವನ್ನ ನಾನು ಮಾಡೇ ಮುಗಿಸ್ತೇನೆ, ಅಥವಾ ನಾನು ಈ ರೀತಿ ಒಂದು ನಾನು ಏನ್ ಅಂದ್ಕೊಂಡಿರ್ತೇನೆ ಅದನ್ನ 100% ನಾನು ಇನ್ವಾಲ್ವ್ಮೆಂಟ್ ಅನ್ನು ಹಾಕಿ ಆ ಒಂದು ಕೆಲಸದಲ್ಲಿ ಯಶಸ್ಸನ್ನು ಗಳಿಸ್ತೀನಿ ಅನ್ನೋ ಒಂದು ಛಲ ಇರಬೇಕಾಗುತ್ತೆ. ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವ್ ಏನ್ ಕನಸು ಕಾಣ್ತೀವಿ, ಆ ಒಂದು ಕನಸನ್ನ ನನಸು ಮಾಡುವಂತ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತೇವೆ. ಆದ್ರೆ ಕೆಲವೊಂದು ಸಮಯ ಸಂದರ್ಭ ಆ ಒಂದು ಪ್ರಯತ್ನಗಳಿಗೆ ಯಶಸ್ಸನ್ನು ಸಿಗೋದಿಲ್ಲ. ಇವತ್ತು ಪ್ರತಿ ವರ್ಷ ಏನು ಒಂದಾದ ನಂತರ ಒಂದು ಬರ್ತಾ ಇದೆ ಕ್ಯಾಲೆಂಡರ್ ಯುಗ ಅಂತ ನಾವೇನ್ ಕರಿತೀವಿ, 2024. ಈಗ ಇದು ಇನ್ನೇನು ಕೆಲವೇ ದಿನಗಳಲ್ಲಿ ಕಂಪ್ಲೀಟ್ ಆಗ್ತಾ ಇರ್ತಕ್ಕಂಥದ್ದು. ನೆಕ್ಸ್ಟ್ 2025 ಬರ್ತಾ ಇದೆ. ನಾನು ಏನು ರೆಸಲ್ಯೂಷನ್ ತಗೊಂಡಿದ್ದೀನಿ, ಪ್ರತಿ ವರ್ಷ ನಾವು ಇದೇ ತರ ಥಿಂಕ್ ಮಾಡ್ತಾ ಇದೀವಿ ವಿನಃ ಅದು ಒಂದು ಅಥವಾ ಎರಡು ದಿನದಲ್ಲಿ ಮಾತ್ರ ಅದ ರೀತಿ ಅದನ್ನ ಆ ಒಂದು ಯೋಜನೆ ಅಥವಾ ನಾವೇನ್ ಅಂದ್ಕೊಂಡಿರ್ತೀವಿ ಅದನ್ನ ಮಾತ್ರ ಕಾರ್ಯರೂಪಕ್ಕೆ ತರ್ತೀವಿ ಒಂದೆರಡು ದಿನ ಮಾತ್ರ, ಮತ್ತೆ ಅದು ಯಥಾಸ್ಥಿತಿ ಹಾಗೆ ಆಗ್ಬಿಡುತ್ತೆ. ಸೊ ಆ ರೀತಿ ಆಗ್ಬಾರ್ದು. ಆ ರೀತಿ ಆಗುವಂತ ಯೋಚನೆ ನಿಮ್ಮ ಮೈಂಡಿಂದ ತೆಗೆದಾಕ್ಬಿಡ್ಬೇಕಾಗುತ್ತೆ. ಸ್ನೇಹಿತರೆ, ನೀವೇನ್ ರೆಸಲ್ಯೂಷನ್ ತಗೊಳ್ತೀರಾ, ಆ ಒಂದು ರೆಸಲ್ಯೂಷನ್ಗೆ ಸೊ ನಾನು 100% ಅಡಿಕ್ಟ್ ಆಗ್ಬಿಡ್ಬೇಕು. ಎಸ್, ಈ ಒಂದು ವರ್ಷದಲ್ಲಿ 2025 ಏನ್ ಬರ್ತಾ ಇದೆ, ನಾನು ಈ ಒಂದು ವರ್ಷದಲ್ಲಿ 365 ಡೇಸ್ ಏನಿದೆ, ಈ 365 ದಿನದಲ್ಲಿ ನಾನು ಈ ರೀತಿಯ ಒಂದು ಕೆಲಸವನ್ನ ನಾನು ಮಾಡೇ ಮುಗಿಸ್ತೇನೆ, ಅಥವಾ ನಾನು ಈ ರೀತಿ ಒಂದು ನಾನು ಏನ್ ಅಂದ್ಕೊಂಡಿರ್ತೇನೆ ಅದನ್ನ 100% ನಾನು ಇನ್ವಾಲ್ವ್ಮೆಂಟ್ ಅನ್ನು ಹಾಕಿ ಆ ಒಂದು ಕೆಲಸದಲ್ಲಿ ಯಶಸ್ಸನ್ನು ಗಳಿಸ್ತೀನಿ ಅನ್ನೋ ಒಂದು ಛಲ ಇರಬೇಕಾಗುತ್ತೆ. ಸೊ ಸ್ನೇಹಿತರೆ, ನಿಮ್ಮ ಬದುಕಲ್ಲಿ ನೀವೇನಾದ್ರೂ ಛಲ ಇಲ್ಲ ಅಂದ್ರೆ ಅಥವಾ ಒಂದು ನಿರಂತರವಾದಂತ ಒಂದು ಹಠ ಇಲ್ಲ ಅಂದ್ರೆ ದೇವರಾಣೆಗೂ ನಾವು ಯಾವುದೇ ಒಂದು ಇದರಲ್ಲೂ ಯಾವುದೇ ಒಂದು ಕೆಲಸದಲ್ಲೂ ಯಶಸ್ಸನ್ನು ಸಾಧಿಸ್ಲಿಕ್ಕೆ ಆಗೋದಿಲ್ಲ. 100% ಹೇಳ್ತಾ ಇದ್ದೀನಿ. ಅದೃಷ್ಟ ಅನ್ನೋದು ಎಲ್ಲರ ಒಂದು ಲೈಫಲ್ಲಿ ಇರೋದಿಲ್ಲ, ಬಟ್ ಅದು ಎಲ್ಲಾ ಸಮಯದಲ್ಲೂ ಇರೋದಿಲ್ಲ. ಅದೃಷ್ಟ ಅನ್ನೋದು ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಅದೃಷ್ಟ ಅನ್ನೋದು ಗಾಜಿನ ಒಡಪಿದ್ದಂತೆ, ಬಿಸಿಲಿನ ಒಂದು ಸೂರ್ಯನ ಶಾಖ ಹೆಚ್ಚಾದಷ್ಟು ಅದು ಒಡೆಯುವಂತ ಚಾನ್ಸಸ್ ಇರುತ್ತೆ. ಸೊ ಯಾವತ್ತೂ ಒಂದು ಅದೃಷ್ಟವನ್ನ ನಂಬಿ ಕೆಲಸವನ್ನ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಡೆಡಿಕೇಶನ್ ಏನಿದೆ, ಎಸ್ ಈ ಒಂದು ವರ್ಷದಲ್ಲಿ ಈ ಇಂಥ ಕೆಲಸ ಆಗ್ಲೇಬೇಕಂದ್ರೆ ಎಸ್ ಆಗ್ಲೇಬೇಕು, ಅಷ್ಟು ಡೆಡಿಕೇಶನ್ ಇರಬೇಕು. ನೀವು ಸೋತ್ರು ಇನ್ನೊಂದು ಮತ್ತೊಂದು ಏನಾದ್ರೂ ತಲೆ ಕೆಡಿಸ್ಕೋಬೇಡಿ, ನಿನ್ನ ಡೆಡಿಕೇಶನ್ ಏನಿದೆ ಅದು ಕಂಪ್ಲೀಟ್ ಆಗ್ಬೇಕಷ್ಟೇ. ಸೊ ಇವತ್ತು ನಂದು ಒಂದು ಎಕ್ಸಾಂಪಲ್ ನಾನು ಕೊಡ್ತೀನಿ. 2024ರಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗ್ಬೇಕು ಅಂತ ನಾನು ತುಂಬಾ ಕಷ್ಟಪಟ್ಟೆ. ಆಗುತ್ತಾ ಇಲ್ಲ ಅಂತ ಲಾಸ್ಟ್ 2 ಮಂತ್ಸ್ ಬ್ಯಾಕ್ ನಾನು ಅನ್ಕೊಂಡಿದ್ದೆ. ಇನ್ನು 4 ತಿಂಗಳಲ್ಲಿ, 8 ತಿಂಗಳು ಟೋಟಲ್ ಒಂದು ಈ ವರ್ಷದಲ್ಲಿ 8 ತಿಂಗಳು ಕಳೆದ್ಬಿಟ್ಟಿದ್ದೀನಿ. ಏನ್ ಮಾಡೋದು ಈ 4 ತಿಂಗಳಲ್ಲಿ ಒಂದು ಹಾಫ್ ಮಾನಿಟೈಸೇಷನ್ ಕೂಡ ಆಗಿಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡೆ. ನನ್ಗನ್ಸಿದ್ದು, ನಾನು 8 ತಿಂಗಳಲ್ಲಿ ಏನ್ ಹಾರ್ಡ್ ವರ್ಕ್ ಹಾಕಿದ್ದೀನ, ಜಸ್ಟ್ 2 ತಿಂಗಳಲ್ಲಿ ನಾನು ಹಾರ್ಡ್ ವರ್ಕ್ ಹಾಕಿ ನನ್ನ ಡೆಡಿಕೇಶನ್ ಏನಿದೆ, ಈ ಒಂದು 2024ರಲ್ಲಿ ನನ್ನ ಚಾನಲ್ ಮಾನಿಟೈಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಅದನ್ನ ಬರೀ 2 ತಿಂಗಳಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೆ ಅಂದ್ರೆ ನನ್ನ ಹಾರ್ಡ್ ವರ್ಕ್ ಎಷ್ಟಿರ್ಬೋದು ಮತ್ತೆ ನನ್ನ ಡೆಡಿಕೇಶನ್ ಎಷ್ಟಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಸೊ ಲೈಫ್ ಅಲ್ಲಿ ಸೋತಿರ್ತಕ್ಕಂಥವ್ರು ತುಂಬಾ ಜನ ಇದ್ದೀರಾ, ಅಥವಾ ಸೋತು ಗೆದ್ದಿರ್ತಕ್ಕಂಥವ್ರು ಸುಮಾರು ಜನ ಇದ್ದೀರಾ. ಸೊ ಸೋಲು ಅಲ್ಲಿಗೆ ಸ್ಟಾಪ್ ಆಗ್ಬಾರ್ದು, ಡೆಡ್ ಎಂಡ್ ಆಗ್ಬಾರ್ದು. ಸೊ ಅಲ್ಲಿಂದ ಆಚೆ ಒಂದು ಹೊಸ ಪಾಠ, ಒಂದು ಹೊಸ ಜೀವನ ಅನ್ನೋದು ಕಲ್ಸ್ಕೊಡ್ಬೇಕಾಗುತ್ತೆ. 2025 ಬರ್ತಾ ಇದೆ, ಹೊಸ ಹೊಸ ಕನಸುಗಳನ್ನ ಕಾಣಿ. ಕೇವಲ ಒಂದು ದಿನಕ್ಕೋಸ್ಕರ ಕನ್ಸು ಕಾಣೋದಕ್ಕೆ ಹೋಗ್ಬೇಡಿ, ಬೇರೆಯವ್ರಿಗೋಸ್ಕರ ಕನ್ಸು ಕಾಣೋದಕ್ಕೆ ಹೋಗ್ಬೇಡಿ, ನಿಮ್ಮ ತಂದೆ ತಾಯಿಗೋಸ್ಕರ ಕನಸು ಕಾಣ್ಬೇಡ್ರಿ, ನಿಮಗೋಸ್ಕರ ನೀವು ಕನ್ಸು ಕಾಣಿ. ಆ ಒಂದು ಕನಸಲ್ಲಿ ನಿಮ್ಮ ತಂದೆ ತಾಯಿ ಖುಷಿ ಪಡ್ತಾರೆ.
ಕನಸು ಕಾಣೋದು ಇಂಪಾರ್ಟೆಂಟ್ ಅಲ್ಲ, ಕನಸನ್ನು ನಾವು ಎಷ್ಟರ ಮಟ್ಟಿಗೆ ಡೆಡಿಕೇಶನ್ ಮಾಡ್ತಾ ಇದೀವಿ, ಇಷ್ಟರ ಮಟ್ಟಿಗೆ ನಾವು ಎಫರ್ಟ್ ಹಾಕಿ ಆ ಒಂದು ಕನಸನ್ನ ಬೆನ್ನಟ್ಟಿ ಹೋಗ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಜೀವನದಲ್ಲಿ ಹಠ ಅನ್ನೋದಿದ್ರೆ, ನಿರಂತರವಾದಂತ ಒಂದು ಪರಿಶ್ರಮ ಇದ್ರೆ, ಎಷ್ಟೋ ಜನ ಯಾವ ಯಾವ ಕ್ಷೇತ್ರದಲ್ಲಿ ಯಶಸ್ವಿ ಆಗಿದ್ದಾರೆ ಅನ್ನೋದನ್ನ ನಾವು ಪ್ರತಿನಿತ್ಯ ದೃಶ್ಯ ಮಾಧ್ಯಮಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾನೆ ಇದೀವಿ. ಸಾಧನೆ ಮಾಡ್ಬೇಕು ಅನ್ನೋ ಒಂದು ಛಲ ನಮ್ಮಲ್ಲಿದ್ರೆ, ನಿರಂತರವಾದಂತ ಒಂದು ಪರಿಶ್ರಮ ಇದ್ರೆ, ಯಾವುದೇ ಕೆಲಸ ಬೇಕಾದ್ರೂ ನಾವು ಮಾಡ್ಬೋದು 100%. ಯಾವುದು ನಮ್ಗೆ ಅದು ಸಾಧ್ಯವಾಗುತ್ತಿಲ್ಲ. ನನ್ನ ಒಂದು 2024ರ ಜರ್ನಿಯಲ್ಲಿ ನಾನೊಂದು 3 ರೆಸೊಲ್ಯೂಷನ್ ಇಟ್ಕೊಂಡಿದ್ದೆ. ಅದರಲ್ಲಿ 2 ಕಂಪ್ಲೀಟ್ ಆಯ್ತು, ಒಂದು ಕಂಪ್ಲೀಟ್ ಆಗಿಲ್ಲ. ಆ ಒಂದು ಫೀಲ್, ಆ ಒಂದು ಬೇಜಾರು ನನ್ಗೆ ಆಗ್ತಾ ಇದೆ. ಸೊ ಅಟ್ಲೀಸ್ಟ್ ನಾವೇನು ನಮ್ಮ ರೆಸೊಲ್ಯೂಷನ್ 100% ಅಲ್ಲಿ ಒಂದು 50% ರೆಸೊಲ್ಯೂಷನ್ ಕಂಪ್ಲೀಟ್ ಆಗಿಲ್ಲ ಅಂದ್ಮೇಲೆ ಹೇಗೆ ಹೇಳಿ? ನಮಗೋಸ್ಕರ ನಾವು ಬದುಕ್ತಾ ಇಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಎಂತ ಒಂದು ವಾಸ್ತವ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದೀವಿ ಅಂದ್ರೆ ಬೇಜಾರಾಗುತ್ತೆ. ಕನಸು ಕಾಣೋದು ತಪ್ಪಲ್ಲ, ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಕನಸು ಕಾಣಿ, ದೊಡ್ಡ ದೊಡ್ಡ ಕನಸುಗಳು ಕಾಣಿ. ಕನಸು ಕಂಡಿದ ತಕ್ಷಣ ಅದು ನನ್ಸಾಗ್ಬೇಕಾದ್ರೆ ಆಗೋದಿಲ್ಲ. ಅದಕ್ಕೆ ಒಂದಷ್ಟು ಸಮಯ, ಒಂದಷ್ಟು ಡೆಡಿಕೇಶನ್ ಅನ್ನೋದು ಬೇಕಾಗುತ್ತೆ, ಒಂದಷ್ಟು ಹಾರ್ಡ್ ವರ್ಕ್ ಅನ್ನೋದು ಬೇಕಾಗುತ್ತೆ. ಸೊ ಎಲ್ಲ ಒಳಗೊಂಡಾಗ ಮಾತ್ರ ಆ ಒಂದು ಕನಸು ನನ್ಸಾಗೋದಕ್ಕೆ ಸಾಧ್ಯ ಆಗುತ್ತೆ. 100% ನಿಮ್ಮ ನಿರಂತರವಾದಂತ ಒಂದು ಪರಿಶ್ರಮ ಇದ್ರೆ 100% ಆ ಒಂದು ಕೆಲಸದಲ್ಲಿ ನಿಮ್ಗೆ ಯಶಸ್ಸು ಸಿಗುತ್ತೆ. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಯಶಸ್ಸು ಸಿಗೋದಿಲ್ಲ. ಅದೃಷ್ಟವನ್ನ ನಂಬ್ಕೊಂಡು ಯಾವತ್ತೂ ಕೂತ್ಕೊಂಡಿರೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಏನೀಗ ಕೆಲಸ ಬೇಕು, ಎಸ್ 2025ರಲ್ಲಿ ನನ್ಗೆ ಕೆಲಸ ಬೇಕು, ಕೆಲಸ ಸಿಕ್ಕಿಲ್ಲ, ನಿನ್ಗೆ ಕೆಲಸದಿಂದ ಏನ್ ಆದಾಯ ಬರ್ತಾ ಇದೆ ಆ ಒಂದು ಆದಾಯನ ಪಾರ್ಟ್ ಟೈಮ್ ಮಾಡ್ಕೋ, ಅಥವಾ ಬೇರೆ ಏನಾದ್ರು ಬಿಸ್ನೆಸ್ ಮಾಡೋ ಐಡಿಯಾ ಇದೆಯಾ, ಸಣ್ಣ ಪ್ರಮಾಣದಲ್ಲಿ ಬಿಸ್ನೆಸ್ ಮಾಡು, ಒಟ್ಟಿನಲ್ಲಿ ದುಡ್ಡು ಮಾಡ್ಬೇಕು ಅಷ್ಟೇ. ಆ ಥೀಮ್ ಇದ್ರೆ ನೀನ್ ಯಾವ್ದ್ರಲ್ಲಿ ಬೇಕಾದ್ರೂ ನೀನು ಈಜು ಹೊಡಿತೀಯ, ಅರ್ಥ ಆಯ್ತಾ? ಸೊ ನಮ್ಮ ಡೆಡಿಕೇಶನ್ ಏನಿದೆ ಅದು 100% ಇದ್ದಾಗ ಮಾತ್ರ ನಮ್ಮ ಕೆಲಸದಲ್ಲಿ ಯಶಸ್ಸನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಸ್ನೇಹಿತರೆ, ಮುಂದೆ ಬರ್ತಕ್ಕಂಥ ದಿನಗಳು ಬಹಳ ಸುಲಭ ಅಂತ ನಾವು ಅಂದ್ಕೊಂಡ್ರು ಸಹ ಬಹಳ ಕಠಿಣವಾಗಿರುತ್ತೆ. ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿಗಳು ನಾವು ನೋಡ್ತಾ ಇದೀವಿ. ಇವತ್ತು 10-20 ಸಾವಿರ ನಾವು ಸಂಪಾದನೆ ಮಾಡ್ಕೊಂಬಂದ್ರು ನಾವು ಕೇವಲ 1 ಅಥವಾ 2 ದಿನದಲ್ಲಿ ಸ್ಯಾಲ್ರಿ ಬಿದ್ದ 1 ಅಥವಾ 2 ದಿನದಲ್ಲಿ ಖರ್ಚಾಗ್ತಾ ಇದೆ ಅರ್ಥ ಮಾಡ್ಕೊಳ್ಳಿ. ನಮ್ಮ 28 ದಿನಗಳು ಏನಾಗ್ತಾ ಇದೆ ಅನ್ನೋದನ್ನ 2 ದಿನಕ್ಕೋಸ್ಕರ ನಾವು 28 ದಿನ ದುಡಿತಾ ಇದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸಂಪಾದನೆ ಸಾಕಾಗ್ತಾ ಇಲ್ಲ, ಪಾರ್ಟ್ ಟೈಮ್ ಮಾಡ್ಬೇಕಾಗುತ್ತೆ, ಒಂದಷ್ಟು ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಗಳನ್ನ ಮಾಡ್ಬೇಕಾಗುತ್ತೆ. ಸೊ ಈ ರೀತಿ ಯಾರು ಹೇಳ್ಕೊಡೋದಿಲ್ಲ. ಸೊ ಆ ಒಂದು ಕಾರಣದಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಏನಪ್ಪ ಇವನು Krushi Madhyama YouTube channel ಇಟ್ಕೊಂಡು ಅಥವಾ ಕೃಷಿಗೆ ಸಂಬಂಧಪಟ್ಟಂತ ವಿಚಾರಗಳು ತಿಳಿಸೋದು ಬಿಟ್ಬಿಟ್ಟು ಮೋಟಿವೇಶನ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಬಹುದು ನೀವು. ಬಟ್ ಮನ್ಸಿಗೆ ಬಂದಂತ ಒಂದು ಐಡಿಯಾ ಏನಿದೆ, ಆ ಥಾಟ್ ಒಂದಷ್ಟು ಜನರಿಗೆ ಉಪಯೋಗ ಆಗುತ್ತೆ ಅನ್ನೋದಾದ್ರೆ, ಸೊ ಯಾವ್ದಾದ್ರೆ ಏನು, ಯಾವ ಚಾನಲ್ ಆದ್ರೆ ಏನು, ಯಾವ ಪ್ಲಾಟ್ಫಾರ್ಮ್ ಆದ್ರೆ ಏನು, ಉಪಯುಕ್ತ ಆಗುತ್ತಾ, ಯೂಸ್ ಆಗುತ್ತಾ ಅಷ್ಟೇ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ಒಳ್ಳೊಳ್ಳೆ ಕನ್ಸನ್ನ ಇಟ್ಕೊಳ್ಳಿ, ಒಳ್ಳೊಳ್ಳೆ ಡ್ರೀಮ್ ಅನ್ನ ಇಟ್ಕೊಳ್ಳಿ. ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗ್ಬೇಕಂದ್ರೆ 100% ನೀವು ಕಾಂಟ್ರಿಬ್ಯೂಷನ್ ಕೊಡ್ಲೇಬೇಕಾಗುತ್ತೆ. ಎಸ್, ಈ ಒಂದು ಕೆಲಸದಲ್ಲಿ ನಾನು 100% ಕಾಂಟ್ರಿಬ್ಯೂಷನ್ ಕೊಟ್ಟಾಗ ಮಾತ್ರ ಈ ಒಂದು ಕೆಲಸದಲ್ಲಿ ನಾನು ಯಶಸ್ಸು ಆಗ್ಲಿಕ್ಕೆ ಆಗುತ್ತೆ. ಸೊ ಬೇರೆಯವರ ಯಶಸ್ಸಿಗಾಗಿ ನೀವು ಹೋರಾಡೋಕೆ ಹೋಗ್ಬೇಡಿ, ಅಥವಾ ಬೇರೆಯವರ ಯಶಸ್ಸಿಗೆ ನೀವು ಪ್ರಯತ್ನ ಪಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಯಶಸ್ಸು ಏನಿದೆ, ನಿಮ್ಮ ಡೆಡಿಕೇಶನ್ ಏನಿದೆ, ಅದರ ಕಡೆ ಫೋಕಸ್ ಮಾಡಿ.
ಬೇರೆಯವರು ಅವಾಗ ಸಂತೋಷ ಪಡ್ತಾರೆ. ನಿಮ್ಮ ಸ್ನೇಹಿತರು ಇರ್ಬೋದು, ಸಂಬಂಧಿಕರು ಇರ್ಬೋದು, ಇನ್ನೊಬ್ಬರು ಮತ್ತೊಬ್ರು ಇರ್ಬೋದು. ಸೊ ಅರ್ಥ ಆಯ್ತಾ? ನಿಮ್ಮ ಡೆಡಿಕೇಶನ್, ನಿಮ್ಮ ಡ್ರೀಮ್ ಏನಿದೆ ಅದ್ರ ಕಡೆನೇ ಫೋಕಸ್ ಮಾಡ್ತಾ ಇರಿ. ಒಂದಲ್ಲ ಒಂದು ದಿನ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನನ್ನ ಎಕ್ಸಾಂಪಲ್ ಕೊಟ್ಟು ನಾನು ಹೇಳ್ತಾ ಇರ್ತಕ್ಕಂಥದ್ದು, ಬೇರೆಯವ್ರ ಎಕ್ಸಾಂಪಲ್ ನಾನು ತಗೊಳ್ತಾ ಇಲ್ಲ. ನನ್ನ ಸ್ವಂತ ವೈಯಕ್ತಿಕ ಅನುಭವದ ಮಾತನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು. ನಾನು ಮಾನಿಟೈಸೇಷನ್ ಒಂದು ರೆಸೊಲ್ಯೂಷನ್ ಆದ್ರೆ ಇನ್ನೆರಡು ರೆಸೊಲ್ಯೂಷನ್ ಇಟ್ಕೊಂಡಿದ್ದೆ. ಅದ್ರಲ್ಲಿ ಒಂದು ಕಂಪ್ಲೀಟ್ ಆಯ್ತು, ಒಂದು ಫೇಲ್ಯೂರ್ ಆಗಿತ್ತು. ಸೊ ಸ್ನೇಹಿತರೆ, ಯುವ ಜನರೇ, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಯಾಕಂದ್ರೆ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಯಾವಾಗ ಕೊಡ್ತಾ ಇರ್ತೀನಿ. ಸೊ ಅದಕ್ಕೆ ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲೂ ಬೇಕಾದ್ರೆ ಫಾಲೋ ಮಾಡಬಹುದು. ಕಂಟೆಂಟ್ ಇಷ್ಟ ಆದ್ರೆ ಮಾತ್ರ ಫಾಲೋ ಮಾಡಿ, ಇಲ್ಲಾಂದ್ರೆ ಬೇಜಾರೇನಿಲ್ಲ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.